ಇಂದು ದೆಹಲಿಗೆ ಹಾರಲಿದೆ Congress ಜೋಡೆತ್ತು. ಇಂದು ಸಂಜೆ ದೆಹಲಿಗೆ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಭೇಟಿಯನ್ನ ಕೊಡಲಿದ್ದಾರೆ. 3 ದಿನಗಳ ಕಾಲ ದೆಹಲಿಯಲ್ಲಿ ಇರಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಸಾಕಷ್ಟು ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ದೆಹಲಿ ಭೇಟಿ. ಯಾವೆಲ್ಲ ವಿಚಾರಕ್ಕಾಗಿ ಪ್ರಮುಖವಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ, ಅದು ಕೂಡ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 3 ದಿನ ದೆಹಲಿಯಲ್ಲಿ ಠಿಕಾಣಿಯನ್ನ ಹೂಡ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಹಾಗಾದ್ರೆ ಯಾವೆಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ? ಇಂದು ರಾಷ್ಟ್ರ ರಾಜಧಾನಿಗೆ ಹಾರಲಿದೆ ರಾಜ್ಯ Congress ನ ಜೋಡೆತ್ತು. ರಾಷ್ಟ್ರ ರಾಜಧಾನಿ ದೆಹಲಿಗೆ ಇವತ್ತು ರಾಜ್ಯ Congress ನ ನಾಯಕರಾದಂತಹ ಸಿಎಂ ಸಿದ್ದರಾಮಯ್ಯನವರು ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭೇಟಿಯನ್ನ ಕೊಡಲಿದ್ದಾರೆ. ಸಂಜೆ 7 ಗಂಟೆ ಸುಮಾರಿಗೆ ದೆಹಲಿಗೆ ಹೋಗ್ತಾರೆ ಈ ನಾಯಕರು. 3 ದಿನಗಳ ಕಾಲ ದೆಹಲಿಯಲ್ಲಿ ಇರ್ತಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು ಈ ನಾಯಕರ ದೆಹಲಿ ಭೇಟಿ. ಯಾವ ವಿಚಾರಕ್ಕೆ ದಂಡಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು? ಡೆಲ್ಲಿಯ ದಂಡಯಾತ್ರೆ ಯಾವ ವಿಚಾರಕ್ಕಾಗಿ ಮಾಡ್ತಾ ಇರುವಂತದ್ದು? ಯಾಕಂದ್ರೆ ಒಂದು ಕಡೆ ರಾಜ್ಯ Congress ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಬಣಬಡಿದಾಟ ಇದೆ, ಜೊತೆಗೆ ಜಾತಿ ಗಣತಿ ವಿಚಾರವಾಗಿ ಮುಸುಕಿನ ಗುದ್ದಾಟ ನಡೀತಾ ಇದೆ Congress ಪಕ್ಷದಲ್ಲಿ. ಇದರ ನಡುವೆ ಮುಂದೆ ಲೋಕಸಭಾ ಚುನಾವಣೆ ಕೂಡ ಇರುವಂತದ್ದು. ಈ ಹಂತದಲ್ಲಿ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಯಾವ ಕಾರಣಕ್ಕಾಗಿ ದೆಹಲಿಯ ಹೈಕಮಾಂಡ್ ನಾಯಕರು ಕರೆಸ್ಕೊಳ್ತಾ ಇದ್ದಾರೆ, ಯಾವೆಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ, ಒಂದು ವೇಳೆ ಏನಾದ್ರೂ ಪಕ್ಷದಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾರಾ ಅಥವಾ ಸರ್ಕಾರದ report ಏನಾದ್ರೂ ಕೇಳ್ತಾರಾ, ಜೊತೆಗೆ ಲೋಕಸಭಾ ಚುನಾವಣೆ ಬಗ್ಗೆ ಏನಾದ್ರೂ ಮಾಹಿತಿಯನ್ನ ಕೊಡ್ತಾರಾ, ಇದೆಲ್ಲವನ್ನ ಹೊರತುಪಡಿಸಿ ಏನಾದ್ರೂ ಇಬ್ಬರು ನಾಯಕರಿಗೆ ಕ್ಲಾಸ್ ಏನಾದ್ರೂ ತೆಗೆದುಕೊಳ್ತಾರಾ Congress ನ ಹೈಕಮಾಂಡ್ ನಾಯಕರು ಅನ್ನೋ ಪ್ರಶ್ನೆಗಳು, ಸಾಕಷ್ಟು ಪ್ರಶ್ನೆಗಳನ್ನ ಮೂಡಿಸ್ತಾ ಇರುವಂತದ್ದು ಹೈಕಮಾಂಡ್ ನಾಯಕರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ಭೇಟಿ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ದೆಹಲಿ ಭೇಟಿ ಹಿಂದೆ 3 ಅಜೆಂಡಾಗಳಿವೆ. 3 ವಿಷಯಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ ಈ ಲೀಡರ್ಸ್. ಆ 3 ವಿಷಯಗಳಿಗೆ ದೆಹಲಿಯಲ್ಲಿ ಫೈನಲ್ ಟಚ್ ಕೊಡೋದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯವರಿಗೆ ಹೋಗ್ತಾ ಇದ್ದಾರೆ. ಹಾಗಾದ್ರೆ Congress ನಾಯಕರ ಡೆಲ್ಲಿ 3ರ ಗುಟ್ಟೇನು? Congress ನಾಯಕರು ದೆಹಲಿಗೆ ಭೇಟಿಯನ್ನ ಕೊಡ್ತಾರೆ, ಅಲ್ಲಿ 3 ವಿಚಾರಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾರಂತೆ. ಆ 3 ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫೈನಲ್ ಟಚ್ ಕೊಡ್ಲಿಕ್ಕೆ ಈಗ ದೆಹಲಿಗೆ ಹೋಗ್ತಾ ಇರುವಂತದ್ದು. ಹಾಗಾದ್ರೆ ಡೆಲ್ಲಿ 3ರ ಗುಟ್ಟೇನು, Congress ನಾಯಕರ ಡೆಲ್ಲಿ 3ರ ಗುಟ್ಟೇನು ಅನ್ನೋ ಪ್ರಶ್ನೆ ಈಗ.
ಹಾಗಾದ್ರೆ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ? ಆ ಮೂರು ವಿಚಾರಗಳು ಯಾವುವು? ಯಾಕಂದ್ರೆ ರಾಜ್ಯ Congress ನಲ್ಲಿ ಏನಾಗಿದೆ ಅಂದ್ರೆ ಸಾಕಷ್ಟು ಗೊಂದಲ ಇದೆ, ಒಂದಿಷ್ಟು ಅಸಮಾಧಾನ ಇದೆ. ಗ್ಯಾರಂಟಿ ವಿಚಾರವಾಗಿ ನಡೀತಾ ಇರುವಂತಹ ಗೊಂದಲ ಇರ್ಬೋದು, ಪಕ್ಷದಲ್ಲಿ ಪವರ್ ಶೇರಿಂಗ್ ಮ್ಯಾಟರ್ ಇರ್ಬೋದು, BK Hariprasad ಅವರ ಅಸಮಾಧಾನ ಇರ್ಬೋದು, ಶಾಸಕರ ಮುನಿಸಿರ್ಬೋದು. ಇದರ ನಡುವೆ ಸಚಿವರ ವರ್ತನೆಯಿಂದಾಗಿ ಶಾಸಕರು ಕೂಡ ಬುಸುಗುಡ್ತಾ ಇದ್ದಾರೆ. ಈ ಬಗ್ಗೆ ಚರ್ಚೆ ಮಾಡ್ತಾರಾ? ಅಥವಾ ಈಗ ಪಂಚರಾಜ್ಯಗಳ ಚುನಾವಣೆ ನಡೀತು, ಆ ರಿಸಲ್ಟ್ ಬಗ್ಗೆ ಚರ್ಚೆ ಮಾಡ್ತಾರಾ? ಇದನ್ನ ಹೊರತುಪಡಿಸಿ ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಫೈನಲ್ ಟಚ್ ಕೊಡ್ತಾರಾ? ಇವುಗಳನ್ನ ಹೊರತುಪಡಿಸಿ ಲೋಕಸಭಾ ಚುನಾವಣೆ ಇದೆ, ಅದರ ತಯಾರಿ ಬಗ್ಗೆ ಮಾತನಾಡ್ತಾರಾ? ಅಲ್ಲದೆ ಪಕ್ಷ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ಏನಾದ್ರೂ ಮೇಜರ್ ಸರ್ಜರಿ ಏನಾದ್ರೂ ಮಾಡುವ ಪ್ಲಾನ್ ನಲ್ಲಿದ್ದಾರಾ? ಈ ಎಲ್ಲ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಸಿದ್ದರಾಮಯ್ಯನವರು, DK Shivakumar ಅವರು ದೆಹಲಿಗೆ ಹೋಗ್ತಾ ಇದ್ದಾರಂತೆ, ಸುಖ ಸುಮ್ಮನೆ ಅಂತೂ ಹೋಗ್ತಾ ಇರೋದಿಲ್ಲ. ಒಂದಿಷ್ಟು ವರದಿಯನ್ನ ರೆಡಿ ಮಾಡ್ಕೊಂಡಿರ್ತಾರೆ, ಒಂದಿಷ್ಟು ತಯಾರಿಯನ್ನ ಇವರು ಕೂಡ ಮಾಡ್ಕೊಂಡಿರ್ಬೇಕಾಗುತ್ತೆ. ಯಾಕಂದ್ರೆ ಏಕಾಏಕಿಯಾಗಿ ಕಳ್ಸ್ಕೋತಾ ಇಲ್ಲ, ಸಾಕಷ್ಟು ತಯಾರಿಯನ್ನ ಮಾಡ್ಕೋಬೇಕಾಗುತ್ತೆ ದೆಹಲಿ ವರಿಷ್ಠರನ್ನ ಭೇಟಿ ಮಾಡೋಕ್ಕೂ ಮೊದಲು. ಯಾಕಂದ್ರೆ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅಭ್ಯರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಒಂದು ಟಾಸ್ಕ್ ಅನ್ನ ಕೂಡ ಕೊಟ್ಟಿದ್ರು ಕಳೆದ ಬಾರಿ ದೆಹಲಿ ಭೇಟಿ ಕೊಟ್ಟಾಗ ಈ ನಾಯಕರಿಗೆ. ಒಂದು ವರದಿಯನ್ನ ತಗೊಂಡು ಬನ್ನಿ ಲೋಕಸಭಾ ಚುನಾವಣೆಗೋಸ್ಕರ, ಜಾತಿವಾರು ವರದಿ, ಪ್ರಾದೇಶಿಕವಾರು ವರದಿ, ಯಾರೆಲ್ಲ ಅಭ್ಯರ್ಥಿಗಳ ಆಕಾಂಕ್ಷಿಗಳಾಗಿದ್ದಾರೆ ಅನ್ನೋದ್ರ ಬಗ್ಗೆ 28 ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ವರದಿಯನ್ನ ತರಬೇಕು ಅಂತ ಈ ನಾಯಕರಿಗೆ ಒಂದಿಷ್ಟು ಸೂಚನೆಯನ್ನ ಕೊಟ್ಟಿದ್ರು ಹೈಕಮಾಂಡ್ ನಾಯಕರು. ಈಗಾಗಲೇ ಈ ನಾಯಕರು ಆ ವರದಿಯನ್ನ ತಯಾರು ಮಾಡ್ಕೊಂಡಿದ್ದಾರಾ? ಲೋಕಸಭಾ ಚುನಾವಣೆ ಬಗ್ಗೆ ವರದಿಯನ್ನ ತಗೊಂಡೋಗಿ ಹೈಕಮಾಂಡ್ ನಾಯಕರ ಕೈಗೆ ಕೊಡ್ತಾರಾ? ಅಥವಾ ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರಲ್ಲಿ ಒಂದಿಷ್ಟು ಜಟಾಪಟಿ ಇತ್ತು. ಯಾಕಂದ್ರೆ ತಮ್ಮ ಬೆಂಬಲಿಗರಿಗೆ ಅತಿ ಹೆಚ್ಚು ನಿಗಮ ಅಧ್ಯಕ್ಷಗಿರಿ ಕೊಡಿಸಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು, ಮತ್ತೊಂದು ಕಡೆ ಕಾರ್ಯಕರ್ತರಿಗೆ ಇಲ್ಲ ತಮ್ಮ ಶಾಸಕರಿಗೆ ಒಂದಿಷ್ಟು ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅಂತ ಒಂದಿಷ್ಟು ಚರ್ಚೆ ನಡೀತಾ ಇತ್ತು. ಇದರ ನಡುವೆ ಮೂರು ಅಜೆಂಡಾ, ನೂರಾರು ಕಾರ್ಯತಂತ್ರವನ್ನ ಹೆಣಿತಾರೆ. ಪ್ರಮುಖವಾಗಿ ಮೂರು ಅಜೆಂಡಾ ಇರುವಂತದ್ದು ಈ ನಾಯಕರ ಭೇಟಿ, ಇದರ ಜೊತೆಗೆ ನೂರಾರು ಕಾರ್ಯತಂತ್ರ. ಮೊದಲ ಅಜೆಂಡಾ ಏನು? ನಂಬರ್ 1, ಲೋಕಸಭಾ ಚುನಾವಣೆ ಬಗ್ಗೆ ತಯಾರಿ ಹೇಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸ್ತಾರೆ. ನಂಬರ್ 2, ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಂತಿಮ ಮುದ್ರೆಯನ್ನ ಹಾಕಿಸಿಕೊಂಡು ಬರಬೇಕಾಗುತ್ತೆ ಈ ನಾಯಕರು. ನಂಬರ್ 3, ಕಾರ್ಯಾಧ್ಯಕ್ಷರ ಬದಲಾವಣೆ ಸಾಧ್ಯತೆ ಇದೆ.
ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವ ಅಂಶ ಕಾರ್ಯಾಧ್ಯಕ್ಷರ ಬದಲಾವಣೆ ಸಾಧ್ಯತೆ. ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಬಗ್ಗೆ ಮಾತುಕತೆಯನ್ನ ನಡೆಸ್ತಾರೆ. ನಂಬರ್ 1 ಅಜೆಂಡಾ ಲೋಕಸಭಾ ಚುನಾವಣೆ, ಇದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅದು ಟಿಕೆಟ್ ಹಂಚಿಕೆ ಈ ವಿಚಾರವಾಗಿ, ಜೊತೆಗೆ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಸಮಾಲೋಚನೆ ನಡೆಸ್ತಾರೆ. ಇದು ಮೊದಲ ಅಜೆಂಡಾ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮೊದಲ ಅಜೆಂಡಾ. ನಂಬರ್ 2, ನಿಗಮ ಮಂಡಳಿ ನೇಮಕಕ್ಕೆ ಸಂಬಂಧಪಟ್ಟಂತೆ ಅಂತಿಮ ಅಂಕಿತವನ್ನ ಹಾಕಿಸಿಕೊಂಡು ಬರಬೇಕಾಗುತ್ತೆ. ಇದು ನಂಬರ್ 2 ಆಗಿರುವಂತದ್ದು. ನಂಬರ್ 3, ಕಾರ್ಯಾಧ್ಯಕ್ಷರ ಬದಲಾವಣೆ, ಹೊಸ ಕಾರ್ಯಾಧ್ಯಕ್ಷರನ್ನ ಹುಟ್ಟು ಹಾಕೋದು, ಈಗಾಗಲೇ ಇರುವಂತಹ ಕಾರ್ಯಾಧ್ಯಕ್ಷರನ್ನ ಬದಲಿಸಿ ಬೇರೆಯವರಿಗೆ ಅವಕಾಶವನ್ನ ಕೊಡುವುದು. ಇದು ಪಕ್ಷ ಸಂಘಟನೆಗೆ ಮುಂದಿನ ಲೋಕಸಭಾ ಚುನಾವಣೆಗೆ 3 ಅಜೆಂಡಾಗಳು. ಒಂದು ಲೋಕಸಭಾ ಚುನಾವಣೆ, ಎರಡನೆಯದು ನಿಗಮ ಮಂಡಳಿ ನೇಮಕಾತಿ, ಜೊತೆಗೆ ಕಾರ್ಯಾಧ್ಯಕ್ಷರ ಬದಲಾವಣೆ. ಈ ಮೂರೂ ಕೂಡ ಒಂದಕ್ಕೊಂದು ಲಿಂಕ್ ಇರುವಂತದ್ದು. ಇದರ ಮೂರರ ಉದ್ದೇಶ ಏನಿದೆ ಅಂದ್ರೆ ಅದು ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದೇ ಆಗಿರುತ್ತೆ. ಯಾಕಂದ್ರೆ 2024ರ ಲೋಕಸಭಾ ಚುನಾವಣೆಯನ್ನ ಗೆಲ್ಲಬೇಕು ರಾಜ್ಯದ ಮಟ್ಟಿಗೆ, ರಾಜ್ಯದಲ್ಲಿ ಟಾರ್ಗೆಟ್ 20 ರೀಚ್ ಆಗ್ಬೇಕು ಅಂದ್ರೆ ನಿಗಮ ಮಂಡಳಿ ನೇಮಕಾತಿಯಲ್ಲಿ ಯಾವುದೇ ರೀತಿಯ ಅಸಮಾಧಾನ ಸ್ಫೋಟಗೊಳ್ಳದಂತೆ, ಯಾರೂ ಕೂಡ ಅಸಮಾಧಾನಗೊಳ್ಳದಂತೆ ನಿಗಮ ಮಂಡಳಿ ನೇಮಕಾತಿಯನ್ನು ನಡೆಸಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಶಾಸಕರು ಅಸಮಾಧಾನಗೊಂಡಿದ್ದಾರೆ, ಯಾರು ಸಚಿವ ಸ್ಥಾನದಿಂದ ವಂಚಿತರಾಗಿದ್ದಾರೋ ಅವರು. ಜೊತೆಗೆ ಇವರು ಬಣದವರು, ಅವರು ಬಣದವರು, ನಮ್ಮ ಬಣದವ್ರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅಂತ ಒಂದಿಷ್ಟು ನಾಯಕರ ನಡುವೆ, ಮುಖ್ಯವಾಗಿ ಸಿದ್ದರಾಮಯ್ಯನವರು, DCM DK Shivakumar ಅವರು, ಪರಮೇಶ್ವರು, ಮಲ್ಲಿಕಾರ್ಜುನ ಖರ್ಗೆ, ಈ ನಾಯಕರ ನಡುವೆ ಒಂದಿಷ್ಟು ಗೊಂದಲ ಇದ್ದೇ ಇತ್ತು. ಈ ಕಾರಣಕ್ಕಾಗಿ ವಿಳಂಬವಾಗ್ತಾ ಬರ್ತಾ ಇತ್ತು ನಿಗಮ ಮಂಡಳಿ ಆಯ್ಕೆಗೆ ಸಂಬಂಧಪಟ್ಟಂತೆ. ಈಗಾಗಲೇ ಪಟ್ಟಿ ರಿಲೀಸ್ ಆಗಿದೆ, ಪಟ್ಟಿ ಕೂಡ ರಿಲೀಸ್ ಆಗಿರುವ ಫೈನಲ್ ಆಗಿರುವಂತದ್ದು. ಇದಕ್ಕೇನಾದ್ರೂ ಅವಕಾಶವನ್ನ ಕಲ್ಪಿಸಿಕೊಡ್ತಾರಾ? ಇದಲ್ಲದೆ ಕಾರ್ಯಾಧ್ಯಕ್ಷರ ಬದಲಾವಣೆಯನ್ನ ಮಾಡಬೇಕು ಲೋಕಸಭಾ ಚುನಾವಣೆ ದೃಷ್ಟಿಯಿಂದ. ಈಗಾಗಲೇ 5 ಕಾರ್ಯಾಧ್ಯಕ್ಷರಿರುವಂತದ್ದು, ಆದ್ರೆ Congress ನ ಮಾಹಿತಿಯ ಪ್ರಕಾರ ಈ ಬಾರಿ 6 ಕಾರ್ಯಾಧ್ಯಕ್ಷರನ್ನ ನೇಮಕ ಮಾಡ್ತಾರಂತೆ. ಎಸ್, ಇದರ ನಡುವೆ ಮತ್ತೊಂದು ಬ್ರೇಕಿಂಗ್ ಸುದ್ದಿ ಬರ್ತಾ ಇರುವಂತದ್ದು. ನಿಗಮ ಪಟ್ಟಿ ಫೈನಲ್ ಮಾಡಿಕೊಂಡೇ ಬರ್ತೀವಿ. ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖಂಡಿತ ಫೈನಲ್ ಮಾಡಿಕೊಂಡೇ ಬರ್ತೀವಿ, ಪಟ್ಟಿಯನ್ನ ಹೈಕಮಾಂಡ್ಗೆ ಕಳಿಸಿಕೊಟ್ಟಿದ್ದೇವೆ. ಪಂಚರಾಜ್ಯಗಳ ಚುನಾವಣೆಯಿಂದ ತಡವಾಗಿತ್ತು, ಇವತ್ತು ದೆಹಲಿಗೆ ಹೋಗ್ತಾ ಇದ್ದೀವಿ, ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ ಅಂತ ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ DCM DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು.
ಕರೆಸಿದ್ದೀವಿ. ಅವರು ಕೆಲವು ಹತ್ರ ಎಲೆಕ್ಷನ್ಸ್ ಇರೋ ದೃಷ್ಟಿಯಿಂದ ಮಧ್ಯ ಮಧ್ಯೆ ಅಸೆಂಬ್ಲಿ ಇರೋದ್ರಿಂದ ಸ್ವಲ್ಪ ಮುಂದಕ್ಕಾಗಿದೆ. ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಾನು ಫೈನಲೈಸ್ ಮಾಡ್ಕೊಂಡು ಬರ್ತೀವಿ.
ಸರ್ ಎತ್ತಿನಹೊಳೆ ಯೋಜನೆ ಸರ್.
ಸರ್, ಸಿಎಂಗೆ ಭೇಟಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ ಪ್ರಧಾನಿಗಳು. ಸಿಎಂಗೆ ಟೈಮಿಂಗ್ ಕೊಟ್ಟಿದ್ದಾರೆ ಪ್ರಧಾನಿಗಳು.
ಸರ್ಕಾರಕ್ಕೆ ಅನುಮತಿ ಕೊಟ್ಟಿದೆ, ಪ್ರಧಾನಿ ಭೇಟಿಗೆ ಅವಕಾಶ ಸಿಕ್ಕಿದೆ ಸರ್.
ಇಷ್ಟು ದಿನ ಇಲ್ಲದೆ ಇರಲಿಲ್ಲ, ಇವಾಗ ಕೊಟ್ಟಿದ್ದಾರೆ.
ಆಯ್ತು, ಭೇಟಿ ಮಾಡ್ತೀವಿ.
ಸರ್, ಎತ್ತಿನಹೊಳೆ ಯೋಜನೆ sir.
ಸರ್, CWC meeting ಇದೆಯಲ್ಲ ಸರ್, CWC meeting ಇದೆ 21ಕ್ಕೆ.
sir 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 ಒಂದು ಸ್ಮಾಲ್ ರಿಯಾಕ್ಷನ್ ಸರ್ ಒಂದು.
Congress working
That is a political. ಇಲ್ಲೂ ಇದೆ, ನಾಗ್ಪುರದಲ್ಲೂ ಇದೆ.
ಸರ್ ಸರ್ ನಿಮ್ಮ ಇಲಾಖೆ.
ಪ್ರಪೋಸಲ್ ಎಲ್ಲ ಕಳಿಸಿದ್ದೀವಿ. ಅವರು ಕೆಲವು ಹತ್ರ ಎಲೆಕ್ಷನ್ಸ್ ಇರೋ ದೃಷ್ಟಿಯಿಂದ ಮಧ್ಯ ಮಧ್ಯೆ ಅಸೆಂಬ್ಲಿ ಇರೋದ್ರಿಂದ ಸ್ವಲ್ಪ ಮುಂದಕ್ಕಾಗಿದೆ. ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಾನು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯಲು ನೇರ ಸಂಪರ್ಕದಿಂದ ಜಾಯಿನ್ ಆಗ್ತಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್. ಎಸ್ ಬಸವರಾಜ್, ಈಗಾಗಲೇ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇರುವಂತಹ ನಾಯಕರ ಮುಂದೆ ಮೂರು ಅಜೆಂಡಾ ಇರುವಂತದ್ದು: ಲೋಕಸಭಾ ಚುನಾವಣೆ, ನಿಗಮ ಮಂಡಳಿ ನೇಮಕಾತಿ, ಜೊತೆಗೆ ಕಾರ್ಯಾಧ್ಯಕ್ಷರ ಬದಲಾವಣೆ. ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋದಾದ್ರೆ.
ರಾಜ್ಯ Congress ನಾಯಕರಾಗಿರ್ತಕ್ಕಂಥ ಸಿಎಂ ಸಿದ್ದರಾಮಯ್ಯ ಮತ್ತೆ DCM DK Shivakumar ದೆಹಲಿಗೆ ಇವತ್ತು ಸಂಜೆ ಪ್ರಯಾಣ ಬೆಳೆಸಲಿದ್ದಾರೆ. ಇಬ್ಬರು ನಾಯಕರು ಕೂಡ ದೆಹಲಿಯ ಹೈಕಮಾಂಡ್ ನಾಯಕರ ಜೊತೆ ಮಹತ್ವದಾಗಿರ್ತಕ್ಕಂಥ ಚರ್ಚೆಗಳನ್ನ ಮಾಡಲಿದ್ದಾರೆ. ಪ್ರಮುಖವಾಗಿ 3 ದಿನಗಳ ಕಾಲ ಏನು ಹೈಕಮಾಂಡ್ ನಾಯಕರ ಒಂದು ಜೊತೆ ಏನು ಸಭೆ ಇದೆ, ಸಾಕಷ್ಟು ಒಂದ್ ಕಡೆ ಕುತೂಹಲ ಮೂಡಿಸಿದೆ. ರಾಜ್ಯ Congress ನಾಯಕರಾಗಿರ್ತಕ್ಕಂಥ ಇಬ್ಬರು ನಾಯಕರು ಕೂಡ ಜೊತೆಯಲ್ಲೇ ಹೋಗುವಂಥದ್ದು ಮತ್ತೆ ಅಲ್ಲಿ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ 3 ದಿನಗಳ ಕಾಲ ಸಮಗ್ರವಾಗಿ ಚರ್ಚೆ ಕೂಡ ಮಾಡುವಂಥದ್ದು ಕೂಡ ಇರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದು ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತ ವಿಚಾರ, ಇನ್ನೊಂದು ನಿಗಮ ಮಂಡಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಒಂದು ನೇಮಕ ಸಾಕಷ್ಟು ವಿಳಂಬವಾಗ್ತಾ ಇದೆ. ಈಗಾಗಲೇ ಒಂದು Congress ಪಾಳ್ಯದಲ್ಲಿ ಹಲವಾರು ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಕಾರ್ಯಕರ್ತರು ಕೂಡ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ನಿಗಮ ಮಂಡಳಿ ನೇಮಕ ಆಗ್ಬೇಕಾಗಿತ್ತು ಅನ್ನುವಂಥದ್ದು ಸಾಕಷ್ಟು ವಿಳಂಬ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಅದಕ್ಕೂ ಕೂಡ ಸಾಕಷ್ಟು ಕೂಗಿದೆ. ಇದನ್ನ ಪಟ್ಟಿ ಫೈನಲ್ ಮಾಡ್ಕೊಂಡ್ಲೇ ಬರಬೇಕು ಅನ್ನುವಂಥದ್ದು ರಾಜ್ಯ Congress ನಾಯಕರ ಒಲವಾಗಿರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಸಮಗ್ರವಾಗಿ ಚರ್ಚೆ ಕೂಡ ನಡೆಯಲಿದೆ. ಇನ್ನು ಪ್ರಮುಖವಾಗಿ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರ ಬದಲಾವಣೆ ಕುರಿತು ಸಾಕಷ್ಟು ಹಿಂದೆಯೂ ಕೂಡ ಚರ್ಚೆ ಆಗಿತ್ತು. ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಕೂಡ ಹೈಕಮಾಂಡ್ ನಾಯಕರು ಕೂಡ Congress ನಾಯಕರು ಮಾತನಾಡಿದ್ರು. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನದಲ್ಲಿ ಕೆಲವೊಂದಿಷ್ಟು ಸಚಿವರು ಏನಿದ್ದಾರೆ ಅವರ ಒಂದು ಸ್ಥಾನವನ್ನ ಮತ್ತೋರ್ವ ನಾಯಕರಿಗೆ ಕೊಡಬೇಕು, ಈ ಮುಖಾಂತರ ಅಧಿಕಾರ ಹಂಚಿಕೆ ಮಾಡುತ್ತೆ Congress ಸರ್ಕಾರ, ಎಲ್ಲರಿಗೂ ಕೂಡ ಅವಕಾಶ ಕೊಡುತ್ತೆ ಅನ್ನುವಂಥದ್ದನ್ನ ತೋರ್ಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ Congress ಪಕ್ಷ ಮುಂದಾಗಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ನಿಗಮ ಮಂಡಳಿ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಣಗಳ ಬಡಿದಾಟ ಕೂಡ ಇತ್ತು. ಅದನ್ನ ಹಲವಾರು ಬಾರಿ ರಾಜ್ಯ Congress ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲಾ ಆಗಿರ್ಬೋದು, ಸಾಕಷ್ಟು ನಾಯಕರು ಸಿಎಂ ಸಿದ್ದರಾಮಯ್ಯನವರು ಮತ್ತೆ DCM DK Shivakumar ಅವರ ಜೊತೆ ಸಾಕಷ್ಟು ಚರ್ಚೆ ಕೂಡ ನಡೆಸಿದ್ರು. ಇದಾದ ಬಳಿಕ ಈಗ ಫೈನಲ್ ಹಂತದಲ್ಲಿರ್ತಕ್ಕಂಥದ್ದು ಈಗಾಗಲೇ ಪಟ್ಟಿಯನ್ನು ಕೂಡ ಸಿದ್ಧಪಡಿಸಿಕೊಂಡು ಹೈಕಮಾಂಡ್ ನಾಯಕರಿಗೆ ತಲುಪಿಸಿರುವಂತದ್ದು. ಅಲ್ಲಿ ಹೈಕಮಾಂಡ್ ನಾಯಕರು AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಸೋನಿಯಾ ಗಾಂಧಿ ಅವರು ಮತ್ತೆ ರಾಹುಲ್ ಗಾಂಧಿ ಅವರ ಜೊತೆ ಮತ್ತೊಂದು ಒಂದು ಸುತ್ತಿನ ಸಭೆ ನಡೆಸಿ ಇದರಲ್ಲಿ ಶಾಸಕರಿಗೆ ಮತ್ತೆ ವಿಧಾನ ಪರಿಷತ್ತಿನ ಸದಸ್ಯರಿಗೆ ಕೊಡುವಂತ ನಿರೀಕ್ಷೆ ಕೂಡ ಇರುವಂತದ್ದು. ಒಟ್ಟಾರೆ ಈಗಾಗಲೇ ನಿಗಮ ಮಂಡಳಿಯ ಒಂದು ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕರ್ತರಿಗೂ ಕೂಡ ಮಣೆ ಹಾಕಬೇಕು ಅನ್ನುವಂಥದ್ದು DCM DK Shivakumar ಅವರ ಒಂದು ಒತ್ತಾಯ ಆಗಿರುವಂತದ್ದು. ಅದೇ ರೀತಿ ಅಸಮಾಧಾನ ಆಗಿರ್ತಕ್ಕಂಥ ಶಾಸಕರು ಪದೇ ಪದೇ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ದಾರೆ.
ಸರ್ಕಾರದಲ್ಲಿ ಒಂದಿಷ್ಟು ಅಸಮಾಧಾನ ತೋರ್ಪಡಿಸಿದೆ, ಇದರಿಂದ ಪಕ್ಷಕ್ಕೂ ಕೂಡ ಮುಜುಗರವಾಗ್ತಾ ಇದೆ ಅನ್ನುವಂತ ವಿಚಾರವನ್ನು ಕೂಡ ಸಿಎಂ ಸಿದ್ದರಾಮಯ್ಯವರು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿರುವಂತದ್ದು. ಈ ಮುಖಾಂತರ ಮೊದಲ ಹಂತದಲ್ಲಿ ಶಾಸಕರಿಗೆ ಕೊಡುವ ಮುಖಾಂತರ ಒಂದು ಪಕ್ಷದಲ್ಲಿರ್ತಕ್ಕಂಥ ಅಸಮಾಧಾನ ಹೋಗಲಾಡಿಸಬೇಕು, ಮತ್ತೆ ಲೋಕಸಭಾ ಚುನಾವಣೆಗೆ ಕೂಡ ಅವರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು, ಪಕ್ಷ ಸಂಘಟನೆಯನ್ನು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಶಾಸಕರಿಗೆ ಕೂಡ ಮಣೆ ಹಾಕುವಂತ ಕೆಲಸವನ್ನ ಮಾಡಲಿದ್ದಾರೆ. ಪ್ರಮುಖವಾಗಿ ಈಗ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ತಯಾರಿ ಹೇಗೆ ನಡೀತಾ ಇದೆ, ಈಗಾಗಲೇ ಉಸ್ತುವಾರಿಗಳ ಸಚಿವರಿಗೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಆಯಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅಭ್ಯರ್ಥಿಗಳಿದ್ದಾರೆ, ಎಷ್ಟು ಅಭ್ಯರ್ಥಿಗಳಿದ್ದಾರೆ, ಅವರ ಮಧ್ಯೆ ಯಾವ ರೀತಿಯ ಪೈಪೋಟಿ ಇದೆ, ಅವರ ಒಂದು ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ಒಂದು ಅಭ್ಯರ್ಥಿಗಳನ್ನ ಯಾರಿಗೆ ಒಂದು ಟಿಕೆಟ್ ಕೊಟ್ರೆ ಸೂಕ್ತ ಅನ್ನುವಂಥದ್ದನ್ನ ತಿಳಿದುಕೊಳ್ಳಿಕ್ಕೆ ಈಗಾಗಲೇ ಸಚಿವರಿಗೆ ಉಸ್ತುವಾರಿ ಕೊಟ್ಟಿದ್ರು. ಅದರ ಒಂದು ಕಂಪ್ಲೀಟ್ report ಅನ್ನು ಕೂಡ ಸಿಎಂ ಸಿದ್ದರಾಮಯ್ಯನವರು ಮತ್ತೆ DCM DK Shivakumar ಅವರು ಕೂಡ ಹೈಕಮಾಂಡ್ ನಾಯಕರ ಮುಂದೆ ಇಡಲಿದ್ದಾರೆ. ಅಲ್ಲಿ ಸಮಗ್ರವಾಗಿ ಚರ್ಚೆ ಆಗುತ್ತೆ. ಯಾಕಂತಂದ್ರೆ ಜನವರಿ ಇನ್ನೇನು 3 ತಿಂಗಳ ಬಾಕಿ ಇರುವಂತದ್ದು ಲೋಕಸಭಾ ಚುನಾವಣೆಗೆ. ಈ ಒಂದು ನಿಟ್ಟಿನಲ್ಲಿ ಜನವರಿ ತಿಂಗಳಿನಲ್ಲಿ ಒಂದಿಷ್ಟು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ Congress ಪಕ್ಷದ ನಾಯಕರಿಗೆ ಇರುವಂತದ್ದು. ಸೊ ಹಾಗಾಗಿ ಅವೆಲ್ಲವೂ ಕೂಡ ಸಮಗ್ರವಾಗಿ 3 ದಿನಗಳ ಕಾಲ ಒಂದು ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ನಡೆಸಿ ಒಂದು ನಿಗಮ ಮಂಡಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಒಂದು ನೇಮಕ ಪಟ್ಟಿಯನ್ನ ಸಿದ್ಧಪಡಿಸಿಕೊಂಡು ಬರುವುದು, ಇನ್ನೊಂದು ಪ್ರಮುಖವಾಗಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಗುರುತಾಗಿರ್ತಕ್ಕಂಥ ಮಾಹಿತಿ, ಇನ್ನೊಂದು ಪ್ರಮುಖವಾಗಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರ ಒಂದು ಬದಲಾವಣೆ, ಇವೆಲ್ಲಾ ವಿಚಾರಗಳನ್ನ ಚರ್ಚೆ ಮಾಡಲಿದ್ದಾರೆ. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಾಗಲೇ ದೆಹಲಿಗೆ ಭೇಟಿಯನ್ನು ಕೊಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯವರು, DCM DK Shivakumar ಅವರು. ಈ ಹಂತದಲ್ಲಿ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ಆಯ್ಕೆ ಜೊತೆಗೆ ರಾಜ್ಯದ ನಾಯಕರು ಒಂದು ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಆ ವರದಿಯನ್ನು ಕೊಡುವ ಸಾಧ್ಯತೆ ಇರುವಂತದ್ದು.